ನೋಡಿ, ವೃಶ್ಚಿಕ ರಾಶಿಯವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು ಬೇಡವಾ? ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ವೃಶ್ಚಿಕ ರಾಶಿಯವರು ಅಂದ ತಕ್ಷಣ ಬಹಳಷ್ಟು ರಹಸ್ಯಗಳನ್ನ ಬಹಳ ಗುಟ್ಟಾಗಿ ಕೆಲಸ ಇಟ್ಕೊಂಡ್ ಮಾಡ್ತೀರಿ. ಯಾಕಂತಂದ್ರೆ ಅದು ಬೇರೆಯವ್ರ ಹತ್ರ ಎಲ್ಲೂ ಶೇರ್ ಮಾಡ್ಕೊಳ್ಳಲ್ಲ. ಏನಾದ್ರೂ ಒಂದು ಡಿಫ್ರೆಂಟ್ ಆದಂತ ಆಲೋಚನೆಗಳು ಹುಟ್ಟಬೇಕು ಅಂತಂದ್ರೆ ಅದು ವೃಶ್ಚಿಕ ರಾಶಿಯವರೇ. ಬೇರೆಯವ್ರು ಯಾವ ತರ ಮಾಡ್ತಾರೆ ಆ ತರ ಇರಲ್ಲ. ನಿಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ದಾರಿ ಇರುತ್ತೆ, ನಿಮ್ಮದೇ ಆದಂತಹ ಒಂದು ಮೈಂಡ್ ಸೆಟ್ ಇರುತ್ತೆ. ಅದನ್ನ ಬೇರೆಯವರಿಗೆ ಹೇಳಲಾರ್ದೆ ಮನಸ್ಸಿನಲ್ಲೇ ಇದ್ದುಕೊಂಡು ಅದನ್ನ ಕಾರ್ಯ ಸಾಧನೆ ಮಾಡ್ತಕ್ಕಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ಬಹಳಷ್ಟು ಬುದ್ಧಿವಂತಕರು, ರಹಸ್ಯಗಳನ್ನ ಗುಪ್ತವಾಗಿ ಇಟ್ಕೊಳ್ತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಇನ್ನು ನಿಮ್ಮ ಮೇಲೆ ಅಪಾರವಾಗಿರ್ತಕ್ಕಂಥ ಒಂದು ನಂಬಿಕೆ ಇರುತ್ತೆ. ಎಂತ ಸಂದರ್ಭದಲ್ಲೂ ಕೂಡ ನಿಮ್ಮ ಪ್ರಾಮಾಣಿಕೆಯನ್ನ ಪ್ರಾಮಾಣಿಕತೆಯನ್ನ ಬಿಟ್ಕೊಡಲ್ಲ. ಯಾರಿಗೆ ಏನೋ ಮಾತು ಕೊಟ್ರು ಅಥವಾ ನಂಬಿದ್ರು ಆ ನಂಬಿಕೆಗೆ ಮೋಸ ಮಾಡ್ತಕ್ಕಂತಹ ವ್ಯಕ್ತಿ ಎಲ್ಲ ವೃಶ್ಚಿಕ ರಾಶಿಯವರು. ಇನ್ನು ಸಹನೆಯಿಂದ ಇರತಕ್ಕಂಥದ್ದು, ಸಹನೆಯನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡ್ತಕ್ಕಂತಹ ವ್ಯಕ್ತಿತ್ವ ಇರೋದಿಲ್ಲ. ಇನ್ನು ಮದುವೆ ಆದ ಮೇಲೆ ಬಹಳಷ್ಟು, ಮದುವೆಗಿಂತ ಮುಂಚೆ ಬಹಳಷ್ಟು ಕಷ್ಟಗಳು, ನೋವುಗಳು, ಗೊಂದಲಗಳು, ತೊಂದರೆಗಳನ್ನ ಅನುಭವಿಸ್ತಿರ್ತೀರಿ ಜೀವನದಲ್ಲಿ. ಮದುವೆ ಆದ ಮೇಲೆ ಬಹಳಷ್ಟು ಭಾಗ್ಯೋದಯ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥದ್ದು. ಅಂತಸ್ತು, ವಾಹನ, ಮನೆ, ಏನೋ ಒಂದು ಮುಖ್ಯವಾಗಿರ್ತಕ್ಕಂಥದ್ದನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ನಿಮ್ಮ ಜೀವನದಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಈ ವೃಶ್ಚಿಕ ರಾಶಿಯವರು ಎಂತಹ ಗುಟ್ಟಿನ ವಿಚಾರ ಇದ್ರೂ ಕೂಡ ಯಾರ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ, ಅವ್ರ ಮನಸ್ಸಿನಲ್ಲಿ ಯಾವ ಗುಟ್ಟಿದೆ, ಅದನ್ನ ಚಾಣಾಕ್ಷತನದಿಂದ ಬಯಲಿಗೆಳೆಯುವಂತಹ ಬುದ್ಧಿಶಕ್ತಿ ಉಳ್ಳವರು, ಅಷ್ಟೊಂದು ಶಾರ್ಪ್ ಆಗಿ ಯೋಚನೆ ಮಾಡ್ತಕ್ಕಂತಹ ವ್ಯಕ್ತಿಗಳು ವೃಶ್ಚಿಕ ರಾಶಿಯವರು. ಊರಿನ ಮುಖ್ಯಸ್ಥರಾಗಿಯೋ ಅಥವಾ ಯಾವುದೇ ಸಂಸ್ಥೆಯ ಮುಖ್ಯಸ್ಥರಾಗಿಯೋ ಅಧಿಕಾರಿಗಳಾಗಿಯೋ ಬಹಳ ಮುಂಚೂಣಿಯಲ್ಲಿರ್ತಾರೆ. ಸಮಾಜದ ಮುಂಚೂಣಿಯಲ್ಲಿರ್ತಕ್ಕಂಥದ್ದು, ಸದಾ ಅವರ ಬಗ್ಗೆ ಒಂದು ಚರ್ಚೆ ಇರುತ್ತೆ, ಆ ಮುಂದಾಳತ್ವತನ ಇರುತ್ತೆ, ನಾಯಕತ್ವದ ಗುಣಗಳು ಇರುತ್ತೆ ವೃಶ್ಚಿಕ ರಾಶಿಯವರು ಅಂದ ತಕ್ಷಣ. ಅಂತಹ ಒಂದು ಭಾವನೆ ವೃಶ್ಚಿಕ ರಾಶಿಯಲ್ಲಿ ಇರುತ್ತೆ. ಬಹಳ ಒಳ್ಳೆಯ ಒಂದು ಗುಣ, ಒಂದು ಒಳ್ಳೆಯ ಒಂದು ಮನಸ್ಥಿತಿ ಅಂತ ಹೇಳ್ಬೋದು. ಇಂತಹ ವೃಶ್ಚಿಕ ರಾಶಿಯವರು ಆ ಯಾವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆ.